ಶಿವಾಯ ನಮಃ. ಎಲ್ಲರಿಗೂ ವೈಕುಂಠ ಏಕಾದಶಿ ಹಬ್ಬದ ಶುಭಾಶಯಗಳು. ವೈಕುಂಠ ಏಕಾದಶಿ ಡಿಸೆಂಬರಲ್ಲಿ ಬರುವ ವಿಶೇಷ ಪೂಜೆ. ಡಿಸೆಂಬರ್ ಮೂವತ್ತನೇ ತಾರೀಕು ವೈಕುಂಠ ಏಕಾದಶಿ. ಒಂದು ದಿವಸ ಮುಂಚೆ ಮನೆಯೆಲ್ಲ ಶುದ್ಧ ಮಾಡಿ ಸಂಜೆ ಒಂದು ಐದು ಗಂಟೆಗೆ ಸ್ನಾನವನ್ನು ಮಾಡಿ, ಯಾರೆಲ್ಲ ಉಪವಾಸ ಇರ್ತೀರೋ ಅವರು ಕೈಯಲ್ಲಿ ಅರ್ಶಿನ ಹಗ್ಗ ಕಟ್ಟಿ ರಾತ್ರಿ ಪೂರ್ತಿ ವಿಷ್ಣು ಲಕ್ಷ್ಮೀ ಪದ್ಮಾವತಿ ದೇವಿ ಪ್ರಣನಾಮವನ್ನು ಹೇಳಿ ಉಪವಾಸ ಇದ್ದು ಪೂಜೆ ಮಾಡಿ ಮಾರನೇ ದಿವಸ ಸಂಜೆ ಆರು ಗಂಟೆವರೆಗೂ ನಿದ್ದೆ ಮಾಡದೆ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ನೋಡಿ ಬಂದ ಮೇಲೆ ಉಪವಾಸವನ್ನು ಮುಗಿಸ್ತಾರೆ. ತುಂಬ ವಿಶೇಷವಾದ ವರ್ಷಕ್ಕೆ ಬರುವ ವೈಕುಂಠ ಏಕಾದಶಿನಲ್ಲಿ ಎಲ್ಲ ದೇವರುಗಳು ದೇವಲೋಕದಿಂದ ಭೂಲೋಕದಲ್ಲಿ ಇರುವ ಅಷ್ಟ ಜೀವರಾಶಿ, ಪಕ್ಷಿ, ಪ್ರಾಣಿ, ಗಿಡ, ಮರ, ಪ್ರಪಂಚ, ಪಂಚಭೂತ ಶಕ್ತಿಗೆ ವರವನ್ನು ಕೊಡುತ್ತಾರೆ. ನಾವು ಈ ದಿವಸದಲ್ಲಿ ಎಲ್ಲ ಮನೆಯಲ್ಲೂ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ ಎಲ್ಲ ದೇವಸ್ಥಾನದಲ್ಲೂ ವಿಶೇಷ ಪೂಜೆಯಾಗಿ ನಾವು ಮಾಡುವಾಗ ದೇವಲೋಕದಲ್ಲಿ ವೈಕುಂಠದಲ್ಲಿ ಸ್ವರ್ಗ ಬಾಗಿಲು ತೆಗ್ದಿರುತ್ತೆ. ಆಗ ಖಂಡಿತ ಎಲ್ಲರೂ ದೇವತೆಗಳು, ಅಷ್ಟಕೋಟಿ ದೇವತೆಗಳು ನಮಗೆ ಆಶೀರ್ವಾದ ಕೊಡೋ ದಿವಸ ಬಂದು ವೈಕುಂಠ ಏಕಾದಶಿ. ಈ ವಿಶೇಷ ದಿವಸದಲ್ಲಿ ಮನೆಯಲ್ಲಿ ಮಾಡುವ ಪೂಜೆಗಳು ಖಂಡಿತ ಫಲ ಸಿಗುತ್ತೆ. ಮನೆಯಲ್ಲಿ ಶಾಲಿಗ್ರಾಮ, ಶಂಕು ಚಕ್ರೆ ಈ ಥರ ಇದ್ದರೆ ಖಂಡಿತ ಅಭಿಷೇಕವನ್ನು ಮಾಡಿ. ವಿಷ್ಣು ಲಕ್ಷ್ಮಿ ಪದ್ಮಾವತಿ ದೇವಿ ಫೋಟೋ ಇದ್ದರೂ ತುಂಬ ಒಳ್ಳೆಯದು. ತುಳಸಿ ಹಾರ ಅಲಂಕಾರವನ್ನು ಮಾಡಿ ಐದು ಪದಾರ್ಥಗಳು ನೈವೇದ್ಯ ಇಟ್ಟು ಪೂಜೆ ಮಾಡಿ ತುಂಬ ಒಳ್ಳೆಯದು. ಧಾನ್ಯಗಳು ಇಡ್ಬೋದು, ನೈವೇದ್ಯ ಪ್ರಸಾದ ಇಡಬೇಕು, ತುಂಬ ಒಳ್ಳೆಯದು. ಅವತ್ತಿನ ದಿವಸ ವಿಷ್ಣು ಮಹಾಲಕ್ಷ್ಮಿ ಪದ್ಮಾವತಿ ದೇವಿ ಪ್ರಣನಾಮವನ್ನು ಖಂಡಿತ ಹೇಳಲೇಬೇಕು. ಪೂಜೆ ಮಾಡಿ ಖಂಡಿತ ಪ್ರಾರ್ಥನೆ ಫಲ ಖಂಡಿತ ಸಿಗುತ್ತೆ. ಎಷ್ಟೋ ಕಷ್ಟದಲ್ಲಿ ಈ ಪೂಜೆ ವಿರದ ಪೂಜೆ ಇತ್ತು ಮಾಡುವಾಗ ಖಂಡಿತ ದೇವರು ನಿಮಗೆ ಆಶೀರ್ವಾದ ಕೊಡ್ತಾರೆ. ಒಂದೊಂದು ದೇವಸ್ಥಾನದಲ್ಲಿ ಈ ಡಿಸೆಂಬರ್ ತಿಂಗಳಲ್ಲಿ ನೋಡಿದರೆ ಅಷ್ಟು ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಎಲ್ಲರೂ ಸಹ ಮಗುವಿಂದ, ಮಕ್ಕಳಿಂದ, ದೊಡ್ಡವರಿಂದ ಸ್ನಾನ ಮಾಡಿ ದೇವಸ್ಥಾನಕ್ಕೆ, ಎಲ್ಲ ದೇವಸ್ಥಾನಕ್ಕೂ ಹೋಗ್ತಾರೆ. ಹೋಗಿ ದರ್ಶನವನ್ನು ಮಾಡಿ ತುಂಬ ಅಷ್ಟು ಚೆನ್ನಾಗಿರುತ್ತೆ. ಈ ಮಳೆಗಾಲದಲ್ಲಿ ಎಲ್ಲ ಉತ್ಸವ ಮೂರ್ತಿಗಳು, ದೇವಸ್ಥಾನದಲ್ಲಿರುವ ಉತ್ಸವ ಮೂರ್ತಿ ಅದನ್ನು ದೇವಸ್ಥಾನದಲ್ಲಿ ಹೊರಗಡೆ ತರಿಸಿ ಅಲಂಕಾರವನ್ನು ಮಾಡಿ ನೈವೇದ್ಯ ಇಟ್ಟು ಪೂಜೆ ಮಾಡುತ್ತಾರೆ. ಆಂಡಾಳ್ ದೇವಿಗೆ, ಪದ್ಮಾವತಿ ದೇವಿಗೆ ಅಷ್ಟು ವಿಶೇಷವಾಗಿ ಮಾಡೋ ತಿಂಗಳು ಬಂದು ಈ ಡಿಸೆಂಬರ್ ತಿಂಗಳು. ಪ್ರಾರ್ಥನೆ, ಪೂಜೆಗಳು, ಭಜನ್ಸ್ ಅಷ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಕುಟುಂಬವಾಗಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡೋದು ಅಷ್ಟು ಒಳ್ಳೆಯದು. ತಿರುಪತಿಗೆ ಹೋಗ್ತಾರೆ, ದರ್ಶನ ಮಾಡ್ಕೊಂಡು ಬರ್ತಾರೆ. ಮನೆಯಲ್ಲಿರೋರು ಉಪವಾಸ ಇದ್ದು ಪ್ರಾರ್ಥನೆ ಪೂಜೆ ಮಾಡ್ತಾರೆ. ಉಪವಾಸ ಇರೋಕ್ಕೆ ಆಗಿಲ್ಲ ಅಂದ್ರೂ ಏಕಾದಶಿ ತಿಥಿನಲ್ಲಿ ತಾವು ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡ್ಕೊಳ್ಳಿ. ನಿಮ್ಮ ಕುಟುಂಬ ಸಲುವಾಗಿ ಒಂದು ಅರ್ಚನೆಯನ್ನು ಮಾಡಿ, ತುಂಬ ಒಳ್ಳೆಯದು. ಪೀರಿಯಡ್ ಆದರೆ ಆ ಉಪವಾಸ ಇದ್ದರೂ ಪ್ರಾರ್ಥನೆ ಇದ್ರೂ ಫಲ ಇಲ್ಲ. ಪ್ರಾರ್ಥನೆ ಮಾಡ್ಕೊಳ್ಳಿ, ಮುಂಚೆನೇ ಪ್ರಾರ್ಥನೆ ಮಾಡ್ಕೊಳ್ಳಿ. ದೇವರ ಅನುಗ್ರಹ ಆಶೀರ್ವಾದ ಖಂಡಿತ ಸಿಗುತ್ತೆ. ಉಪವಾಸ ಇರೋವರಿಗೆ ಖಂಡಿತ ಫಲ ಸಿಗುತ್ತೆ. ಎಷ್ಟೇ ಕಷ್ಟ ಇದ್ರೂ ಒಬ್ಬೊಬ್ಬರು ಈ ಉಪವಾಸ ಇದ್ದು ರಾತ್ರಿಯೆಲ್ಲ ನಿದ್ದೆ ಮಾಡದೆ ಮಾರನೇ ದಿವಸ ಸಂಜೆ ಆರು ಗಂಟೆಗೆ ಅವರು ಉಪವಾಸವನ್ನು ವ್ರತ ಪೂಜೆ ಮುಗಿಸ್ತಾರೆ. ಆ ಪ್ರಾರ್ಥನೆ ಅಂತೂ ತುಂಬ ಶಕ್ತಿ ಇರುತ್ತೆ. ದೇವರು ಒಳ್ಳೇದು ಮಾಡಲಿ. ಮನೆಯಲ್ಲಿ ತಾವು ಸಹ ಪ್ರಾರ್ಥನೆ ಮಾಡಿ. ನಮ್ಮ ದೇವಸ್ಥಾನದಲ್ಲಿ ಶ್ರೀ ವಜ್ರನಾಥ ಶಿವಗುರು ದೇವಸ್ಥಾನದಲ್ಲಿ ವಿಷ್ಣು ಮೂರ್ತಿ ಇದೆ. ನಾವು ಪೂಜೆ ಪ್ರಾರ್ಥನೆ ಮಾಡಿಸ್ತೀವಿ. ಎಲ್ಲರೂ ಚೆನ್ನಾಗಿರಬೇಕು. ಓಂ ನಮೋ ನಾರಾಯಣನಾಯ ನಮಃ, ಓಂ ಪದ್ಮಾವತಿ ದೇವಿಯೇ ನಮೋ ನಮಃ, ಓಂ ಲಕ್ಷ್ಮೀ ನಾರಾಯಣನಾಯ ನಮಃ ಅಂತ ಪ್ರಣವನಾಮವನ್ನು ಹೇಳ್ತಾನೇ ಇರಿ. ಅವತ್ತು ನೂರ ಒಂದು ಸರಿ, ಸಾವಿರದ ಒಂದು ಸರಿ, ಐನೂರ ಒಂದು ಸರಿ, ನಿಮಗೆ ಎಷ್ಟು ಸಹ ಆ ಶಕ್ತಿ ಇದೆಯೋ ತಾವು ಪ್ರಾರ್ಥನೆ ಮಂತ್ರವನ್ನು ಖಂಡಿತ ಹೇಳಿ, ಒಳ್ಳೆಯದಾಗುತ್ತೆ. ದೇವಸ್ಥಾನದಲ್ಲಿ ಹೋದರೆ ಖಂಡಿತ ಪ್ರಸಾದ ತೀರ್ಥ ತಗೊಳ್ಳಿ, ಪುಣ್ಯ ಸಿಗುತ್ತೆ. ದೇವರ ಆಶೀರ್ವಾದ ಎಲ್ರಿಗೂ ಇರಲಿ. ಶಿವಾಯೇ ನಮಃ. ನಿಮಗೆ ಏನಾದರೂ ಡೌಟ್ ಇದ್ರೂ ಕಮೆಂಟ್ಸಲ್ಲಿ ಅಪ್ಡೇಟ್ ಮಾಡಿ, ಖಂಡಿತ ನಾನು ಉತ್ತರವಾದ ಕೊಡ್ತೀನಿ. ಈ ವೈಕುಂಠ ಏಕಾದಶಿ ಎಲ್ರಿಗೂ ಮಹಾವಿಷ್ಣು ಲಕ್ಷ್ಮೀ ಪದ್ಮಾವತಿ ದೇವಿ ದರ್ಶನ ಆಶೀರ್ವಾದ ಸಿಗಬೇಕು. ನಾನು ಪ್ರಾರ್ಥನೆ ಮಾಡ್ಕೊತೀನಿ. ಶಿವಾಯ ನಮಃ. ಎಲ್ಲರೂ ಚೆನ್ನಾಗಿರಬೇಕು. ಓಂ ಲಕ್ಷ್ಮೀ ನಾರಾಯಣನಾಯ ನಮೋ ನಮಃ.